ನಮಸ್ಕಾರ ಗೆಳೆಯರೇ, ನೀವು ನೋಡುತ್ತಿದ್ದೀರಿ ಕಾರಂಜಿ Creators ಯೂಟ್ಯೂಬ್ ಚಾನಲ್. ಈ ಪುಸ್ತಕದ ಹೆಸರು Sothu Geddavalu ಭಾಗ ಎರಡು. ಬಾವಿ ಬೀಗರ ಪ್ರತಿನಿಧಿಯಾಗಿ ಬರಲಿದ್ದ ಸುಂದರರಾಯರನ್ನು ಕರೆತರಲು ವೆಂಕಟಸುಬ್ಬಯ್ಯನವರು ಭಾವನೊಂದಿಗೆ ಹೊರಟರು. ಸರೋಜಮ್ಮ ಅಡಿಗೆ ಮನೆಯಲ್ಲಿ ಸೆರೆಯಾಗಿದ್ದರು. ವಾಣಿ ಭಾರತಿಯನ್ನು ಆಗಲೇ ಮದುವೆ ಗೊತ್ತಾಗಿದೆ ಎನ್ನುವಂತೆ ಕೀಟಲೆ ಮಾಡುತ್ತಿದ್ದಳು. ಆನಂದರಾಯರ ಪತ್ನಿ ಏನಂತಾರೆ? ಸುಮ್ಮನಿರೆ ನೀನು, ಮದುವೆಗೆ ಮುಂಚೆನೆ ಸಿಕ್ಕಿದವರ ಹೆಂಡತಿ ಮಾಡಬೇಡ. ಇವತ್ತಿಲ್ದಿದ್ರೆ ನಾಳೆ ಆಗ್ತೀಯಮ್ಮ, ಆದ ಮೇಲೆ ಬೇಕಾದರೆ ಆಸೆ ಮಾಡುವಿಯಂತೆ. ಈಗಿನಿಂದಲೇ ಮಾಡಿದರೆ ತಪ್ಪೇನು? ಅಗೋ ಆಗ್ಲೇ ಮದುವೆ ಅಂತ ನೆನೆದು ಮುಖ ಎಲ್ಲ ಕೆಂಪಾಗುತ್ತಾ ಇದೆ. ಕೆಂಪುನೂ ಇಲ್ಲ, ಹಳದಿನೂ ಇಲ್ಲ. ನಾನೇನು ಈಗ್ಲೇ ಮದುವೆ ಮಾಡಿಕೊಳ್ಳೋಲ್ಲ ಗೊತ್ತೋ? ಹೌದು, ಅದಕ್ಕೆ ಪಾಪ ಅಮ್ಮ ಇವತ್ತು ಕಾಲೇಜ್ಗೆ ಹೋಗ್ಬೇಡ, ಮನೆಯಲ್ಲೇ ಇರು ಅಂತ ಹೇಳಿದಿಕ್ಕೆ ಅವಳ ಮಾತನ್ನು ಶಿರಸಾವಹಿಸುತ್ತಿದ್ದೀಯ. ನಿನ್ಗಿಷ್ಟ ಇಲ್ದಿದ್ರೆ ಕಾಲೇಜಿಗೆ ಹೊರಟು ಹೋಗ್ಬೇಕಿತ್ತು, ವಾಣಿ ಕೆಣಕಿ ನುಡಿದಳು. ಅಮ್ಮ ಬೈತಾಳೆ ಅಂತ. ಮಹಾ ಅಮ್ಮನಿಗೆ ನೀನು ಹೆದರಿಕೊಳ್ಳೋದು ಅಷ್ಟರಲ್ಲೇ ಇದೆ. ನನ್ನ ನೋಡೋಕೆ ಅಂತ ಅಷ್ಟು ದೂರದಿಂದ ಬಂದವರಿಗೆ ಅವಮಾನವಾಗಬಾರ್ದು ಅಂತ. ಈ ಒಣ್ಮಾತು ಯಾಕಮ್ಮ? ಹೊರಗಡೆ ಮಾವ ತಂದೆಯ ದನಿಯಾಗಲು ಇಬ್ಬರು ಮಾತು ನಿಲ್ಲಿಸಿದರು. ಎಲ್ಲರೂ ಊಟ ಮುಗಿಸಿ ಮಾತಿಗೆ ಕುಳಿತರು. ವೆಂಕಟಸುಬ್ಬಯ್ಯನವರೇ ಮಾತಿಗೆ ಮೊದಲು ಮಾಡಿದರು. ಒಂದು ಗಳಿಗೆ ವಿಶ್ರಮಿಸಿಕೊಳ್ಳಿ ರಾಯರೇ. ಛೇ, ವಿಶ್ರಾಂತಿ ಯಾಕೆ, ಬಂದ ಕೆಲಸ ಮೊದಲಾಗಲಿ. ರಾಯರೇ, ಒಂದು ಮಾತು. ಭಾವ ಕೆಲವು ವಿಚಾರಗಳನ್ನು ವಿವರವಾಗಿ ತಿಳಿಯಬೇಕು ಅಂತ ಅಪೇಕ್ಷೆ ಪಡುತ್ತಿದ್ದಾನೆ. ಏನು ಸಂದೇಹ ಇದ್ದರೂ ಈಗಲೇ ಪರಿಹಾರ ಮಾಡಿಕೊಂಡು ಬಿಡಿ ಸೀತಾರಾಮಯ್ಯನವರೇ, ಸಂಕೋಚ ಪಟ್ಟುಕೊಳ್ಳಬೇಡಿ. ರಂಗಣ್ಣ ನಾನು ಆಪ್ತ ಗೆಳೆಯರು, ಮೊದಲಿನಿಂದಲೂ ಒಟ್ಟಿಗೆ ಆಡಿ ಬೆಳೆದವರು. ಆನಂದ ನನ್ನ ಕಣ್ಣೆದುರಿಗೆ ಹುಟ್ಟಿ ಬೆಳೆದ ಮಗು, ಚಿನ್ನದಂತಹ ಹುಡುಗ. ವಿದ್ಯೆ, ವಿನಯ, ರೂಪು ಯಾವುದರಲ್ಲೂ ತೆಗೆದುಹಾಕುವಾಗಿಲ್ಲ. ಸುಂದರರಾಯರು ಮಾತು ಮುಗಿಸುವ ಮುನ್ನ ಸೀತಾರಾಮಯ್ಯ ಪ್ರಶ್ನಿಸಿದರು, ತಾವೇ ಹೋಗಿ ಹೆಣ್ಣು ಕೇಳಲು ಕಾರಣವೇನು? ಸುಂದರರಾಯರು ಜೋರಾಗಿ ನಗುತ್ತಾ, ನನಗೆ ಗೊತ್ತು ನೀವು ಈ ರೀತಿ ಸಂಶಯ ಪಡುತ್ತೀರಿ ಅಂತ. ಬ್ರಾಹ್ಮಣರ ಜಾತಿಯಲ್ಲಿ ಗಂಡಸರು ವಧು ಹುಡುಕುವುದು ಅಪರೂಪವಾದುದರಿಂದ ನಿಮ್ಮ ಸಂಶಯ ಸಹಜ. ಇರುವ ಸಂಗತಿ ಹೇಳ್ತೀನಿ. ಆನಂದನನ್ನು ಕಾರ್ಖಾನೆಯವರು ಹೆಚ್ಚಿನ ಶಿಕ್ಷಣ ಪಡೆಯಲು ಇಂಗ್ಲೆಂಡಿಗೆ ಕಾರ್ಖಾನೆಯ ವೆಚ್ಚದಲ್ಲಿ ಕಳುಹಿಸಬೇಕೆಂದಿದ್ದಾರೆ. ಆನಂದ ಸದ್ಯದಲ್ಲಿ ಇಂಗ್ಲೆಂಡ್ಗೆ ಹೋಗ್ತಾನೆ. ಸರಿ. ರಂಗಣ್ಣನವರಿಗೆ ಅವರ ಹೆಂಡತಿಗೆ ಮಗನಿಗೆ ಮದುವೆ ಮಾಡದೆ ಕಳುಹಿಸುವುದು ಸುತರಾಂ ಇಷ್ಟವಿಲ್ಲ.
ಅಲ್ಲಿ ಬ್ರಹ್ಮಚಾರಿಯಾಗಿ ಹೋದರೆ ಯಾವ ಕಟ್ಟು ನಿಬಂಧನೆ ಇಲ್ಲದೆ ಎಲ್ಲಿ ಬಿಳಿ ಹುಡುಗಿಯನ್ನು ಮೋಹಿಸಿ ಬಿಡುತ್ತಾನೋ ಎಂದು ಅವರಿಗೆ ತುಂಬಾ ಹೆದರಿಕೆ. ಮದುವೆಯಾಗಿದ್ದರೆ ಮನಸ್ಸಿಗೆ ಕಡಿವಾಣ ಹಾಕಿದ ಹಾಗಿರುತ್ತದೆ. ಹುಡುಗ ಎಲ್ಲೆ ಮೀರಿ ಹೋಗುವುದಿಲ್ಲ ಅಂತ ಅವರ ಭಾವನೆ. ಹೆಂಡತಿಯ ಮೇಲಿನ ಮೋಹ ಅವನನ್ನು ಕಟ್ಟಿನಲ್ಲಿಟ್ಟಿರುತ್ತದೆ ಎಂದು ಅವರ ಎಣಿಕೆ. ಇಲ್ಲದಿದ್ದರೆ ಅಲ್ಲಿ ಪರಂಗಿ ಹೆಂಗಸರ ಹಾವಭಾವಗಳಿಗೆ ಮನಸೋತು ಅಲ್ಲಿಯೇ ನಿಂತು ಬಿಟ್ಟರೇನು ಗತಿ ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಸೀತಾರಾಮಯ್ಯನವರ ಸಂದೇಹ ಕ್ರಮೇಣ ಮರೆಯಾಗಿ ಅವರ ಮನಸ್ಸಿನಲ್ಲಿ ಸಂತಸ ಉಕ್ಕಿತು. ಮುಖದಲ್ಲಿಯೂ ಅದು ವ್ಯಕ್ತವಾಯಿತು. ಅದಕ್ಕೆ ಅವರು ಮಗನಿಗೆ ಕೂಡಲೇ ಮದುವೆ ಮಾಡಿಬಿಡಬೇಕು ಎಂದು ಆತುರಪಡುತ್ತಿದ್ದಾರೆ. ಹುಡುಗಿಯ ಮನೆಯವರು ಬಡವರಾದರೂ ಪರವಾಗಿಲ್ಲ, ಎಸ್ ಎಸ್ ಎಲ್ ಸಿ ಆಗಿದ್ದರೆ ಸಾಕು. ಆದರೆ ಹುಡುಗಿ ಮಾತ್ರ ತುಂಬಾ ರೂಪವತಿಯಾಗಿರಬೇಕು ಅಂತ ಹೇಳಿದ್ದಾರೆ. ಇಂಗ್ಲೆಂಡಿನ ರಮಣಿಯರ ಮೋಹಪಾಶವನ್ನು ತಳ್ಳಿ ತನ್ನ ಕಡೆ ಆಕರ್ಷಿಸಿಕೊಳ್ಳುವ ರೂಪಿಸಿಯಾಗಿರಬೇಕು ಹುಡುಗಿ. ಇರುವ ವಿಷಯ ಹೇಳಿದ್ದೇನೆ. ಹುಡುಗನ ಮನೆಯ ಸ್ಥಿತಿ ಹೇಗಿದೆ? ತಕ್ಕ ಮಟ್ಟಿಗಿದ್ದಾರೆ. ರಂಗಣ್ಣನವರಿಗೆ ಆನಂದ ಒಬ್ಬನೇ ಮಗ. ಮದ್ದೂರಿನ ಹತ್ತಿರ ಹತ್ತು ಎಕರೆ ಗದ್ದೆ ಇದೆ. ಬೆಂಗಳೂರಿನಲ್ಲಿ ಸ್ವಂತ ಮನೆ ಇದೆ. ಆನಂದನಿಗೆ ಇನ್ನೂರ ಐವತ್ತು ರೂಪಾಯಿ ಬರುತ್ತಿದೆ. ಕೆಲಸಕ್ಕೆ ಸೇರಿ ಇನ್ನೂ ಒಂದು ವರ್ಷವಾಯಿತು. ಇಂಗ್ಲೆಂಡಿನಿಂದ ಬಂದ ಮೇಲೆ ಸಂಬಳ ಹೆಚ್ಚಾಗುತ್ತದೆ. ಮುಂದೆ ಅವನ ಅದೃಷ್ಟ ಬುದ್ಧಿ ಇದ್ದ ಹಾಗೆ ಮುಂದೆ ಬರುತ್ತಾನೆ. ವಿಷಯವನ್ನೆಲ್ಲ ಕೇಳಿ ಸೀತಾರಾಮಯ್ಯನವರ ಮುಖ ಹೂರಗಲವಾಯಿತು. ಸಾಮಾನ್ಯ ಗುಮಾಸ್ತನ ಮಗಳು ಅಷ್ಟು ದೊಡ್ಡ ಪದವಿಗೇರುವುದು ಅವರು ಕನಸಿನಲ್ಲಿಯೂ ನಂಬಲು ಸಾಧ್ಯವಾಗದ ಮಾತು. ಈಗ ವಿದ್ಯಾವಂತ ತರುಣನ ಕೈ ಅನಾಯಾಸವಾಗಿ ತಮ್ಮ ಮಗಳು ಹಿಡಿಯುವ ಸುಯೋಗ ಒದಗಿ ಬಂದುದಕ್ಕಾಗಿ ಅವರಿಗೆ ತುಂಬಾ ಸಂತೋಷವಾಯಿತು. ಆದರೆ ಮುಂದಿನ ಕಾರ್ಯವೆಲ್ಲ ಅವಳ ಮಗಳ ಸೌಂದರ್ಯವನ್ನು ಅವಲಂಬಿಸಿತು. ಸುಂದರರಾಯರು ಸೀತಾರಾಮಯ್ಯನವರ ಮುಖದಲ್ಲಿ ಅವರ ಮಗಳ ಮುಖವನ್ನು ಕಲ್ಪಿಸಿಕೊಂಡರು. ಅವರ ಉತ್ಸಾಹಕ್ಕೆ ತಕ್ಕ ಮಟ್ಟಿಗೆ ತಣ್ಣೀರೆರಚಿದಂತಾಯಿತು. ತಂದೆ ಹೀಗಿದ್ದರೆ ಮಗಳು ಇವರಂತೆ ಇದ್ದರೆ? ವೆಂಕಟಸುಬ್ಬಯ್ಯನವರ ಮಾತು ಕೇಳಿ ವೃಥಾ ಬಂದ ಹಾಗಾಯಿತೇನು ಎಂದುಕೊಂಡರು ಅವರು. ಸುಂದರರಾಯರ ಮುಖದ ಮೇಲೆ ಮೂಡಿದ ಅನುಮಾನ ಗ್ರಹಿಸಿ ವೆಂಕಟಸುಬ್ಬಯ್ಯ ತನ್ನಲ್ಲೇ ನಗುತ್ತಾ, ಬಾವಾ ಭಾರತೀನ ಕರಿ ಎಂದರು. ಸೀತಾರಾಮಯ್ಯನವರು ಎದ್ದು ಒಳಗೆ ಹೋದರು. ಎರಡು ನಿಮಿಷಗಳ ನಂತರ ಕೈಯಲ್ಲಿ ವೀಳ್ಯದೆಲೆ, ಅಡಿಕೆ, ಸುಣ್ಣವಿದ್ದ ತಟ್ಟೆಯೊಂದನ್ನು ಹಿಡಿದು ತಂದೆಯೊಡನೆ ಭಾರತಿ ಒಳಗೆ ಬಂದಳು. ನೀಲಿ ಧರ್ಮಾವರದ ಸೀರೆಯುಟ್ಟು, ಬಿಳಿಯ ಸಿಲ್ಕಿನ ರವಿಕೆ ತೊಟ್ಟು, ಕೆಂಪೇರಿದ ಕೆನ್ನೆಯೊಡನೆ ಭಾರತಿ ಒಳಗೆ ಬಂದೊಡನೆ ಸುಂದರರಾಯರ ಅನುಮಾನ ದೂರವಾಯಿತು.
ಅವರ ಮುಖದ ಮೇಲೆ ಕಂಡ ತೃಪ್ತಿಯ ನಗು ವೆಂಕಟಸುಬ್ಬಯ್ಯನಿಗೆ ಸಮಾಧಾನ ತಂದಿತು. ವೆಂಕಟಸುಬ್ಬಯ್ಯ ಸೊಸೆಗೆ, ಸುಂದರರಾಯರಿಗೆ ನಮಸ್ಕಾರ ಮಾಡಮ್ಮ ಎಂದರು. ಭಾರತಿ ತಟ್ಟೆಯನ್ನು ಮೇಜಿನ ಮೇಲಿಟ್ಟು ಚಿಗುರಿನಂತಹ ಕೈಗಳಿಂದ ಸುಂದರರಾಯರ ಒರಟು ಕಾಲನ್ನು ಮುಟ್ಟಿ ನಮಸ್ಕರಿಸಿದಳು. ಹುಡುಗಿ ಎಳೆಯ ಕೈಗಳು ಒಡೆದು ಚೂರಾಗಿದ್ದ ಒರಟು ಕಾಲನ್ನು ಸ್ಪರ್ಶಿಸಿದ ಕೂಡಲೇ ಸುಂದರರಾಯರು ಕಾಲನ್ನು ಹಿಂದಕ್ಕೆಳೆದುಕೊಂಡು, ಛೇ ಛೇ, ನನಗೇಗೆ ನಮಸ್ಕಾರ ಮಾಡ್ತೀಯಮ್ಮ, ನಿನ್ನ ಅತ್ತೆ ಮಾವ ಬರ್ತಾರಲ್ಲ ಅವ್ರಿಗೆ ಮಾಡು ಎಂದರು. ಇರಲಿ, ನೀವು ಹಿರಿಯರು, ನಿಮಗೆ ನಮಸ್ಕಾರ ಮಾಡಿದ್ರೆ ತಪ್ಪೇನು? ವೆಂಕಟಸುಬ್ಬಯ್ಯ ಸಮಯೋಚಿತವಾಗಿ ನುಡಿದರು. ತಪ್ಪೇನಿಲ್ಲ. ನೀವು ನೀನು ಯಾವ ಕ್ಲಾಸ್ನಲ್ಲಿ ಓದುತ್ತಿದ್ದೀಯಮ್ಮ? Junior inter. ಸಂಗೀತ ಏನಾದರೂ ಬರ್ತದೆಯೇ? ಭಾರತಿ ತಗ್ಗಿಸಿದ ತಲೆ ಎತ್ತಿ ತಂದೆಯ ಕಡೆಗೆ ತಿರುಗಿ ಈ ಪ್ರಶ್ನೆಗೆ ನೀನು ಉತ್ತರ ಹೇಳು ಎನ್ನುವಂತೆ ನೋಡಿದಳು. ಸೀತಾರಾಮಯ್ಯನವರು, ಅವಳಿಗೆ ಸಂಗೀತದಲ್ಲಿ ಅಷ್ಟು ಆಸಕ್ತಿ ಇಲ್ಲ, ಆದ್ದರಿಂದ ಏನು ಕಲಿಸಿಲ್ಲ ಎಂದರು. ಒಳ್ಳೇದಾಯ್ತು ಬಿಡಿ. ಹೆಣ್ಣು ಮಕ್ಕಳಿಗೆ ನಾವು ಹಣ ಸುರಿದು ಸಂಗೀತ ಕಲಿಸುವುದು ಅವರು ಮದುವೆಯಾಗುತ್ತಲೇ ವಾದ್ಯ ಮುಸುಗು ಹಾಕಿ ಮೂಲೆಯಲ್ಲಿ ಕುಳಿತು ಬಿಡುತ್ತದೆ. ನನ್ನ ಮಗಳು ಸುಶೀಲಾಗೆ ವೀಣೆ ಹತ್ತು ವರ್ಷ ಕಲಿಸಿದೆ. ಈಗ ಅವಳ ಸಂಸಾರ ತಾಪತ್ರಯ, ಐದು ಮಕ್ಕಳ ಕಾಟದಲ್ಲಿ ವೀಣೆ ಮಾರೋಣ ಅಂತ ಯೋಚಿಸ್ತಾ ಇದ್ದಾಳೆ. ಮೊನ್ನೆ ಹೋಗಿದ್ದಾಗ ಒಂದು ಹಾಡು ಬಾರಿಸಮ್ಮ ಎಂದೆ. ವೀಣೆ ಮುಖ ನೋಡಿ ಯುಗವಾಯಿತಣ್ಣ ಎಂದಳು. ಅದು ಒಂದು ಕಲೆ ಅಂತ ಕೊನೆಯವರೆಗೂ ಸಾಧಿಸಿಕೊಂಡು ಬೋರು ಮಾತ್ರ ಸಂಗೀತ ಕಲಿಯಬೇಕು ನೋಡಿ ಎಂದು ಸುಂದರರಾಯರು ನುಡಿದರು. ಹೌದು, ಪಟ್ಟಮಾಳ್ ಕಲಿತು ಆಡ್ತಾರಲ್ಲ ಆಗಿರಬೇಕು. ಮದುವೆಗಾಗಿ ಸಂಗೀತ ಕಲಿಯಲೇಬಾರದು. ವಧುವು ಪರೀಕ್ಷೆ ಮುಗಿಯಿತು.